ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ನಾನೀಗ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿರುವ ಗಂಜಿಹಾಳ ಅನ್ನುವಂಥ ಒಂದು ಪುಟ್ಟ ಊರಿಗೆ ಬಂದಿದ್ದೇನೆ. ಇಲ್ಲಿ ಬರಲಿಕ್ಕೆ ಕಾರಣ ನನ್ನ ಹಿಂಭಾಗದಲ್ಲಿ ಕಾಣುತ್ತಿರುವಂತಹ ಜಾಗೀರ್ದಾರರ ವಾಡೆಯ ಬಗ್ಗೆ ಹೇಳಲಿಕ್ಕೆ, ವಾಡೆಯ ಪರಿಚಯವನ್ನು ಮಾಡಿಸ್ಕೊಳ್ಳಿಕ್ಕೆ, ವಾಡೆಯ ಇತಿಹಾಸ ಮತ್ತು ಅಲ್ಲಿ ಆಗಿ ಹೋದ ಗಂಗೂಬಾಯಿ ಅನ್ನುವಂಥ ಒಬ್ಬ ವೀರ ಮಹಿಳೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಿಮ್ಮನ್ನೇ ಕರ್ಕೊಂಡ್ಬಂದಿದ್ದೀನಿ. ನೀವು ವಾಡೆಗೆ ಹೋಗೋಣ. ವಾಡೆಯಲ್ಲಿ ನಮಗೆ ಅದರ ವಾರಸುದಾರರಾದ ರಮೇಶ್ ಜಾಗೀರ್ದಾರ್ ಅವರು ಇದ್ದಾರೆ, ಜೊತೆಗೆ ದಿಲೀಪ್ ಜಾಗೀರ್ದಾರ್ ಅವರಿದ್ದಾರೆ. ಅವರಿಂದ ಈ ವಾಡೆಯ ಒಂದಿಷ್ಟು ವಾಸ್ತು ಶೈಲಿಯನ್ನು ಒಳಗಡೆ ಹೋಗಿ ನೋಡೋಣ, ಜೊತೆಗೆ ವಾಡೆಗೆ ಇರುವಂತಹ ಮಹತ್ವವನ್ನು, ಅದರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಬನ್ನಿ, ನಿಮಗೆ ಮತ್ತೊಮ್ಮೆ ನಮ್ಮ ಇವತ್ತಿನ ವಾಡೆಗಳ ಸರಣಿಯ ಸಂಚಿಕೆಗೆ ಸ್ವಾಗತ. ಎಸ್ ಸ್ನೇಹಿತರಿಗೆ, ನನ್ನ ಜೊತೆ ಇದ್ದಾರೆ ಈ ವಾಡೆಯ ವಾರಸುದಾರರಲ್ಲಿ ಒಬ್ಬರಾದಂತಹ ದಿಲೀಪ್ ಜಾಗೀರ್ದಾರ್ ಅವರು. ಅವರಿಗೆ ಈ ಸಂಚಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಜಾಗೀರ್ದಾರ್ ಅವರು, ಏನು ಇತಿಹಾಸ ನಿಮ್ಗೆ ಗೊತ್ತಿರೋ ಹಾಗೆ ಇದು ವಾಡೆದ್ದು?
ಇದು ಮೂಲ ನಾವು ಬಂದಿದ್ದು ಬರೋಡಾದಿಂದ, ನಮ್ಮ ಮುಖ್ಯ ಹಿರಿಯರು. ಆ ನಂತರ ಅದರಗುಂಚಿ, ಅದರಗುಂಚಿ ಒಳಗೆ ಆಸ್ತಿ ಇತ್ತು. ಆ ನಂತರ ಇದು ಅಡಿಷ್ನಲ್ ಪ್ರಾಪರ್ಟಿ ಇತ್ತು.
ಅದರಗುಂಚಿ ಅಂದ್ರೆ ಹುಬ್ಬಳ್ಳಿ ಹತ್ರ?
ಹುಬ್ಬಳ್ಳಿ ಹತ್ರ ಅದರಗುಂಚಿ. ಅಲ್ಲೇ ಸುಬೇದಾರ್ಕಿತ್ತು. ಆ ನಂತರ ಇದು ಅವ್ರ ಅಣ್ತಮ್ಮರೊಳಗೆ ಮತ್ತು ಇದೊಂದು ಹೆಚ್ಚುವರಿ ಜಮೀನು ಖರೀದಿ ಮಾಡ್ತಾರೆ, ಇದು ಜಾಗೀರ್ಕಿನ. ಆ ನಂತರ ಅವರು ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗ್ತಾರೆ. ಇಲ್ಲಿ ಶಿಫ್ಟ್ ಆಗಿಂದ 1908ರಾಗ ಸೆಪ್ಟೆಂಬರ್ 24ರಂದು ಇದು ಮನೆ ದರೋಡೆ ಮಾಡ್ತಾರೆ ಗ್ರಾಮಸ್ಥರು ಕೂಡಿ. ಆ ನಂತರ ಅವರು ಅಲ್ಲಿಂದ ಶಿಫ್ಟ್ ಆಗಿ ಇವರು ವಾರಸಕ್ಕೆ ಇಲ್ಲಿ ಬರ್ತಾರೆ.
ಓಕೆ. ಎಷ್ಟು ಎಕರೆ ಇದೆ ವಾಡೆ ಇದು?
ಇದು ಅಂದಾಜು ಒಂದು 2 ಎಕರೆ.
2 ಎಕರೆ ವಾಡೆ ಇದೆ. ನಿಮಗೆ ಎಷ್ಟು ಮನೆತನ ಇದು, ಊರುಗಳು ಎಷ್ಟು ಜಾಗೀರ್ದಾರ ಇದು?
ಇದು ಒಂದೇ.
ಇದೊಂದೇ? ಓ, ಇದೊಂದೇ ಊರು ಜಾಗೀರ್ದಾರರು?
ಹೌದು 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 ಹೌದು. ಇದು 2 ಸಲ ಖರೀದಿ ಮಾಡ್ತಾರೆ.
ಓಕೆ.
ಹಾಂ.
ಇದನ್ನು ಜಾಗೀರ್ದಾರ್ ಹಾಕೊಟ್ಟವರು ಯಾರು ಜಾಗೀರ್ದಾರ್?
ನೀಲ್ಕಂಠ ಜಾಗೀರ್ದಾರ್ ಅಂತ ಅನ್ನೋರು ಇದ್ದರು. ಅವರಿಗೆ ಸುಮಾರು 9 ಜಾಗೀರ್ಕಿ ಇದ್ದು, ಅದ್ರಾಗ ಒಂದು ಜಾಗೀರ್ಕಿ ಇವ್ರಿಗೆ ಮಾರಾಟ ಮಾಡಿ ಹೋಗ್ತಾರೆ ಅವರು. ಇವರು ಬ್ರಿಟಿಷರಿಗೆ ಒಪ್ಪಂದ ಮಾಡ್ಕೊಂಡು ನೀಲ್ಕಂಠರಾವ್ ಜಾಗೀರ್ದಾರ್ ಕಡೆಯಿಂದ ಇವರೆಲ್ಲನೂ ಖರೀದಿ ತೊಗೊಂತಾರೆ. ಕಲ್ಲು, ಮಣ್ಣು, ಭೂಮಿ ಹಾಗೂ ಬಾಬು ಇಷ್ಟೆಲ್ಲ ಹೊಂದಿಸಿ ಇದು ಮಾಡ್ಕೊಂಡಿರ್ತಾರೆ ಅವ್ರು ಒಪ್ಪಂದ.
ಓಕೆ. ಇದು ಇರೋದು ಈಗ ನೀವಿರುವಂಥ ವಾಡೆ ಇದು.
ಹೌದು.
ಮೂಲತಃ ಹಳೆ ವಾಡೆ ಬೇರೆ ಇತ್ತು.
ಇಲ್ಲ, ಇದರ ಅಡ್ಜಸ್ಟ್ಮೆಂಟ್ ಇಲ್ಲಿದೆ.
ಯಾವುದು ಈ ಕಡೆ, ಈ ಕಡೆದು?
ಮೊದಲಿನ ವಾಡೆ ಇದು.
ಹೌದು.
ಓಕೆ.
ಹೌದು.
ಎಲ್ಲಿ ಏನೇನಿತ್ತು ಹಳೆಯದು ತೋರಿಸೋದಾದ್ರೆ?
ಹಳೇದಂದರೆ ಅವರು ಇರುವಂಥದ್ದು ಇದು ಕುಂದ್ರುವಂಥ ಸ್ಥಳ ಗಿಳ ನೋಡ್ಬೋದಿತ್ತು. ಅದೆಲ್ಲ ಬೀಳಾಗಿದೆ.
ಈ ಕಡೆ ಇದ್ದಿದ್ದು?
ಇದು ಗೋರ್ಖಾಗಳು ಇರುವಂಥ ಇವು.
ಓಕೆ, ಹುಡೇನಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ರೂಮು.
ರೂಮ್ ಅಥವಾ ಹಾಂ.
ಇಲ್ಲೊಂದಿತ್ತು, ಇಲ್ಲೊಂದಿತ್ತು, ಇಲ್ಲಿ ಇದು ಮೇನ್ ಎಂಟ್ರೆನ್ಸ್ ಬಾಗ್ಲಿತ್ತು. ಇದಕ್ಕಿಂತ ಹೌದು ಹೌದು.
ಇರುವಂಥ ವಾಚ್ ಟವರ್. ಓಕೆ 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 ಹಾಂ.
ಇಲ್ಲಿ ಇಬ್ರು ಇರ್ತಿದ್ರು, ಇಲ್ಲಿ ಇಬ್ರು ಇರ್ತಿದ್ರು ಕಾವಲಿಗೆ.
ಎಂಟ್ರೆನ್ಸ್, ವಾಡೆ ಎಂಟ್ರೆನ್ಸ್ ಇದೇನಾ?
ಇದೆ ಇದೆ, ಮೇನ್.
ಇದೇ ಇತ್ತು, ಬಟ್ ಈಗ ಬಿದ್ದೋಗಿದೆ.
ಬಿದ್ದೋಗಿದೆ. ಅದು ಕಿಲಾರಿ ಭೂಕಂಪ ಏನಾಯ್ತಲ್ಲ, ಆ ನಂತರ ಇದೆಲ್ಲ ಕೋಟೆ ಗೋಡೆ ಇತ್ತಿದು ಸರೌಂಡಿಂಗ್.
ಹ್ಞೂ ಹ್ಞೂ ಹ್ಞೂ
ಇದು ಅದು ಡ್ಯಾಮೇಜ್ ಆಗೋದ್ರಿಂದ ನಾವೆಲ್ಲ ತೆಗೆದು ಒಗೆದು ಬಿಟ್ಟಿವಿ ಅದು.
ಅದು ನಿಮ್ಮದು ವಾಡೆದೇ ಒಂದು ಪಾರ್ಟ್. ಅದು ಏನಿತ್ತು ಅದು?
ಇಲ್ಲಿ ಗ್ರಾಮಸ್ಥರಿಗೆ ಚೌಕಶಿ ಮಾಡಕ್ಕೆ ಇರ್ತಿದ್ರು.
ಚೌಡಿ.
ಚೌಡಿ.
ಚೌಡಿ ಇರ್ತಿತ್ತು.
ಚೌಡಿ ಟೈಪ್ ಮಾಡಿದ್ರು. ಅವಾಗ ಅಪರಾಧಿ ಯಾರೇ ಏನೋ ಮಾಡಿದ್ರು ಇಲ್ಲಿ ತಂದು ವಿಚಾರಣೆ ಗುರಿಪಡಿಸ್ತಿದ್ರು ಅವರು.
ಸೊ ಹಳೆ ಪಾರ್ಟ್ ಎಲ್ಲ ಈ ಕಡೆ ಅಂದಂಗೆ ಆಯ್ತು.
ಹೌದು.
ಈ ಕಡೆ ಮತ್ತೆ ನೋಡ್ಬೋದು ಇಲ್ಲಿ ಹಳೇದಂದ್ರೆ ಕಾಣಿಸೋದಂದ್ರೆ ನಮ್ಗೆ ಇಲ್ಲಿ.
ಅಂಥದ್ದೇನಿಲ್ಲ, ಬಾವಿ ಒಂದಿತ್ತು ನೋಡ್ರಿ.
ಕಾಣುತ್ತೆ ಈಗ, ನೋಡ್ಬೋದಾ?
ಡ್ಯಾಮೇಜ್ ಆಗಿದೆ.
ನೋಡ್ಬೋದಲ್ಲ?
ಹಾಂ, ನೋಡ್ಬೋದು.
ಹೋಗೋಣ.
ಅದು ಹಿಕ್ಕಟ್ಟದು.
ನೀವು ಹೇಳ್ತೀರ.
ಹೌದೌದು. ಅವಾಗ ಯಾರಾದರೂ ಅಪರಾಧಿ ಮಾಡಿದ ಕೂಡಲೇ ಇಲ್ಲಿ ತಂದು ಅವ್ನು ಕುಂದಿರ್ಸ್ತಿದ್ರು ಅಥವಾ ಕಟ್ಟಿ ಹಾಕ್ತಿದ್ರು.
ವಿಚಾರಣೆ ವಿಚಾರಣೆ ನಡೆಯುವಂಥದ್ದು.
ವಿಚಾರಣೆ
ಅಲ್ಲೊಂದು ಹುಡೆ ಇದೆ.
ಹಾಂ, ಅದೊಂದು ಹುಡೆ ಐತಿ. ಆ ನಂತರ ಅದ್ರ ಹಿಂದೆ ಒಂದು ಹುಡೆ ಐತಿ. ನಾಲ್ಕು ಮೂಲಿಗೆ ನಾಲ್ಕು ಹುಡೆ.
ಬಟ್ ಅವೆಲ್ಲ ಹುಡೆಗಳೆಲ್ಲ ಡ್ಯಾಮೇಜ್ ಆಗಿದೆ.
ಎಲ್ಲ ಡ್ಯಾಮೇಜ್ ಆಗಿಬಿಟ್ಟು.
ಇದು ಕೋಟೆ ಗೋಡೆನೂ ಡ್ಯಾಮೇಜ್ ಆಗಿದೆ.
ಎಲ್ಲ ಎಲ್ಲ ಪೂರ್ತಿ. ಇದು ಎಂಟ್ರೆನ್ಸ್ ಏನಿತ್ತಲ್ರಿ, ಇದು ಕೋಟೆ ಟೈಪ್ ಇತ್ತಿದು. ಹಾಂ, ಇದು ಮೇನ್ ಬಾಗ್ಲ ಐತೆ.
ಮೇನ್ ಬಾಗ್ಲೇ.
ಹಾಂ, ಇಲ್ಲಿ ಸೆಂಟರ್ ಕಿತ್ತದು. ಅದು ಕಿಲಾರಿ ಭೂಕಂಪ ಆಗಿಂದ ಎಲ್ಲ ಬಿದ್ದು ಹೋಗ್ತದೆ.
ಯಾಕೆ ಅವಾಗ ಭೂಕಂಪದಲ್ಲಿ ಅವಾಗೂ ಇಲ್ಲಿ ಭೂಕಂಪದ ಅನುಭವ ಆಗಿದೆ?
ಅನುಭವ ಆಗಿತ್ತು, ಅನುಭವ ಆಗಿತ್ತು. ಅವಾಗೇ ಬಿತ್ತಿದ್ದು.
ಹಾಂ ಹಾಂ ಹಾಂ
95% ಡ್ಯಾಮೇಜ್ ಆಗಿದ್ದು ಅವಾಗೆ.
ಕಿಲಾರಿ
ಭೂಕಂಪ ಏನಾಯ್ತಲ್ಲ, ಅವಾಗ ಭಾಳ ಡ್ಯಾಮೇಜ್ ಆಯ್ತು. ಅಂದರೆ ಯಾರೂ ಎಂಟರ್ ಆಗ್ಲಾರ್ದಂಗೆ ಇತ್ತು ಇದು.
ಪೂರ್ಣ ಬಂದೋಬಸ್ತ್ ಇತ್ತು, ಕೋಟೆ ಗೋಡೆ ಇತ್ತು.
ಪೂರ್ಣ ಕೋಟೆ ಗೋಡೆ ಇತ್ತು. ಮತ್ತು ಯಾರಾದರೂ ಬರ್ಬೇಕಾದ್ರೆ ಪರವಾನಗಿ ಎಲ್ಲಾರು ಬರ್ತಿದ್ದೆ.
ಬರ್ತಿರ್ಲಿಲ್ಲ.
ಮತ್ತು ಇವರಿಗೆ ಕಾವಲಿಗೆ ಅವಾಗ ಇವ್ರು ಗೋರ್ಖಾಗಳನ್ನ ಹಿಡಿತಿದ್ರು ಇವರು. ಯಾಕಂದ್ರೆ ಅಪಾರವಾದ ಸಂಪತ್ತಿತ್ತು ಆಕಿನ ಕಡೆ.
ಹಾಂ ಹಾಂ ಹಾಂ
ಸಂಪತ್ತಂದ್ರೆ ಅಷ್ಟು ಇಷ್ಟು ಅಲ್ಲ, 3 ಸಲ ಕಾಶಿಗೆ ಹೋಗುದು ರಿಜೆಕ್ಟ್ ಮಾಡಿ ಹೊಳ್ಳಿ ಬಂದಿದ್ರು ಅವ್ರು.
ಯಾಕೆ ಸಂಪತ್ತಿನ ಯಾರ?
ಇದ್ರ ಸಲುವಾಗಿ. ಗಂಗಾಬಾಯಿಯವರು.
ಗಂಗಾಬಾಯಿ ಅವರು.
ಹೀಗಾಗಿ ಅವರಿಗೆ ಹೋಗೋ ಚಾನ್ಸ್ ಆಗಲಿಲ್ಲ ಅವರಿಗೆ ಕೊನೆಗೆ.
ಇದು ವಾಚ್ ಟವರನ್ನೇ ಇದು?
ಇದು ಅದು ಹುಡೆನೆ.
ಹುಡೇನೆ ಇದು, ವಾಚ್ ಟವರನ್ನೇ. ಓಕೆ. ಹಾಂ, ಬಾವಿಯನ್ನು ಆ ಕಡೆ ನೋಡ್ಬೋದು.
ಹೌದು ಹೌದು.
ಇದು ಅದು ಫಸ್ಟು, ಇದು ಸೆಕೆಂಡು, ಇದು ಥರ್ಡು, ಅಲ್ಲಿ ಒಂದು ಐತಿ ಲಾಸ್ಟ್. ನಾಲ್ಕು ನಾಲ್ಕು ಹುಡಿ ಇತ್ತು. ಇದೇ ಮೂಲ ನೋಡ್ರಿ, ಇಲ್ಲೇ ಮಗ್ಲ ಬಾವಿ ಇತ್ತದು. ಇಲ್ಲೆಲ್ಲ
ಇದು ಎಂಟ್ರೆನ್ಸ್ ಇಲ್ಲ, ಮೊದಲು ಎಂಟ್ರೆನ್ಸ್.
ಹಾಂ, ಎಂಟ್ರೆನ್ಸ್ ಇದೆ ಮೇನ್.
ಮೊದ್ಲು ಇದೇ ಮಹಾದ್ವಾರ ಇದ್ದಿದ್ದು ಹಂಗಾರೆ.
ಹಾಂ, ಅಂದ್ರೆ ಕೋಟೆ ಟೈಪ್ ಇತ್ತಲ್ರಿ ಸರ್.
ಕೋಟೆ ಟೈಪ್ ಇತ್ತು.
ಅಲ್ಲೇ ಮಗ್ಲ ಬಾವಿ ಇತ್ತು ರೀ ಸರ್.
ಇಲ್ಲಿ ಹೋಗ್ಬೋದು ಬಾವಿಗೆ?
ಇಲ್ಲಿ ಅಲ್ಲಿ ತನಕ ಹೋಗ್ಬೋದು ನೀವು.
ಹೋಗಕ್ಕಾಗತ್ತ ನೋಡ್ರಿ.
ಏ
ಓ, ಇದೆಲ್ಲ ಬಿದ್ದದ. ಈ ಹೆಂಗಾರ ಮಾಡಿ ಬಾಗ್ಲ ತೆಗೀರಿ ಅದನ್ನ ನೋಡೋಣ.
ಕಲ್ಲು ಗಿಲ್ಲು ಉದುರು ಬಿದ್ದಾವು. ಬರುದಿಲ್ಲ ಬರುದಿಲ್ಲ.
ಓ ಬಾ ಬಾ ಸಂಗಮೇಶ.
ಏ ಬೇಡ ಬೇಡ.
ಬರ್ರಿ.
ಏ ಬೇಡ, ಅದು ತಲೆಗಿಲಿ ಮೇಲೆ ಬಿದ್ದಿತ್ತು.
ಬಿಟ್ಬಿಡ್ರಿ ರಿಸ್ಕ್.
ಮೇನು ಇಲ್ಲಿಗೆ ಐತ್ರಿ ಅದು ಅಲ್ಲಿ.
ಮೇನ್ ಎಂಟ್ರೆನ್ಸ್ ಇದು.
ಅಲ್ಲೊಂದು ಐತೆ, ಅದ ನಾ ಹೇಳಿದ್ರೆ ಕಿತ್ಕೊಂಡು.
ವಾಡೆ ಅಂದಂಗೆ.
ಹೌದು ಹೌದು.
ಇದು ಮೂಲ ವಾಡೆನೇ ಅಂದಂಗೆ.
ಅಂದ್ರೆ ಇದು ಇಲ್ಲೇ ಕುಂದಿರ್ತಿದ್ರು ಅವರು. ಅಲ್ಲೇ ಫೋಟೋ ಇದ್ದು ಹಿಂಗೆ ಜಳಕಕ್ಕೆ ಅದಕ್ಕೆ ಬಂದ್ರೆ ಅತ್ತಾಗ ಬರೋರು ಅವ್ರು. ಇದು ಡಿವಿಷನ್ ಆಯ್ತು. 9 ಆಣೆ ನಮಗೆ ಬಂತು, 6 ಆಣೆ ಇವ್ರಿಗೆ ಬಿಟ್ಟು ಕೊಟ್ಟಿವಿ.
ಇದು ಹಾಗೆ ಏನಂತೀರಿ, ಅಗಳಿ ಅಂತಾರಲ್ಲ? ಅಗಳಿ. ಎಲ್ಲಿ ಪೇಂಟಿಂಗ್ಸ್ ಎಲ್ಲಿ ಇದೆ? ಪೇಂಟಿಂಗ್ ಅವಾಗಿಂದ ಇದು ನೀಲಿ?
ಹಾಂ, ಎಲ್ಲ ಅವಾಗಿನ ಇದು ಹಿಂಗೆ ಪೇಂಟ್ ಇದ್ದು ರೀ ಇವು.
ಇದೆಲ್ಲ ಹೋ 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 ಹೋ.
ಪೇಂಟಿಂಗ್ ಇದು ಇಲ್ಲಿ ನೋಡ್ಬೋದು ಇಲ್ಲಿ.
ಓಕೆ.
ಇಲ್ಲಿ ಒಂದಿಟ್ಟು ಕಾಣಿಸ್ತೈತಿ, ಇಲ್ಲಿ ಒಂದಿಟ್ಟು ಕಾಣಿಸ್ತೈತಿ ನೋಡ್ರಿ.
ಹಾಂ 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 ಹಾಂ.
ಸರ್.
ಏನಿತ್ತು ಪೇಂಟಿಂಗಲ್ಲಿ? ಏನು ಚಿತ್ರ ಮಾಡಿದ್ರ?
ಚಿತ್ರ ಇದ್ದು ರೀ ಸರ್.
ಏನಂದ್ರಿ?
ಸುಣ್ಣದ ಗಚ್ಚ ಅಂತಾರಲ್ಲ.
ಸುಣ್ಣದ ಗಚ್ಚು. ಓಕೆ. ಸೊ ಮೇಲೆಲ್ಲ ಸುಣ್ಣದ ಗಚ್ಚೆ ಇದೆ. ಇವೆಲ್ಲ ಸಾಗವಾನಿ ಮರದ್ದೇ ಇದು.
ಹೌದು ಹೌದು.
ಸಾಗವಾನಿ ಮರ, ಸುಣ್ಣದ ಗಚ್ಚು. ಓಕೆ.
ಅದು ಗಚ್ಚ ರೀ ಅದೆಲ್ಲ. ಇದು ಅಗಸಿ ಅಂದ್ರ ಅಗಸಿ ಇದನ್ನ ನೋಡ್ರಿ ಅನ್ರಿ, ಅಗಸಿ ಬೆಳಿತಾರಲ್ರಿ.
ಹಾಂ ಹಾಂ ಹಾಂ.
ಅಕ್ಷೇಂದ್ರ ಅಕ್ಷೇಂದ್ರ.
ಅದರಿಂದ ಗಚ್ಚ ಮಾಡಿದ್ರಿ ಇದೆಲ್ಲ.
ಅಗಸಿ ಗಚ್ಚು. ಸುಣ್ಣದ ಗಚ್ಚು ಬೇರೆ, ಅಗಸಿ ಗಚ್ಚು ಬೇರೆ.
ಅಂದ್ರೆ ಅದಕ್ಕೆ ಮಿಕ್ಸ್ ಮಾಡ್ತಾರೆ ಸರ್. ಲವ್ ಸರ, ಅಕ್ಷೇಂದ್ರ ಮತ್ತು ಸುಣ್ಣದ ಪುಡಿ, ಬೆಲ್ಲ.
ಅದು ಗಚ್ಚಿನಾಗ ಮಾಡಿದ್ದು.
ಎಲ್ಲ ಗಚ್ಚಿನಾಗ ಆಗಿದ್ದು ನೋಡ್ರಿ.
ಗಚ್ಚಿನಾಗ ಮಾಡಿದ್ ನೋಡ್ರಿ.
ಈ ಡಿಸೈನ್.
ಇದೇನು ಗಣಪತಿ ಮಾಡ ಇಲ್ಲ, ಯಾವ್ದೋ ಒಂದು.
ಅಲ್ಲ, ಒಟ್ಟು ಮಾಡ್ರಿ.
ಬೋಜ್ ಇಲ್ಲಿ ಪೇಂಟ್ ಇನ್ನೂ ಕಲರ್ ಕಾಣ್ತದೆ ಇದು ಪೇಂಟಿಂಗ್ಸ್ ಇದು. ಇದೆಲ್ಲ ಅಗಸಿ ಗಚ್ಚ ಅಂದಂಗೆ ಆಯ್ತು ಇದು.
ಹಾಂ ರೀ.
ಆ ಕಡೆ ಐತಿ ನೋಡ್ರಿ ಅಗಸಿ ಕಡ್ಡಿ. ಅದು ಒಂದು ಕೋಲ್ ಇತ್ರಿ ಅಲ್ಲಿ.
ಅಲ್ಲಿ ಒಂದು ಕೋಲಿ.
ಅಲ್ಲೊಂದು ಕೋಲಿ ಇತ್ತು ರೀ, ಅಲ್ಲೊಂದು ಕೋಲಿ ಇತ್ತು, ಇಲ್ಲೊಂದು ಕೋಲಿ ಇತ್ತು.
ಏನು ಎದುರು
ಕುಂತು ಆಡಳಿತ ಮಾಡ್ತಿದ್ರು.
ಇದೊಂದು ದೇವ್ರ ಮನೆ.
ದೇವ್ರ ಮನೆನಾ?
ಹಾಂ, ಅಂದ್ರೆ ಹಿಂಗೆ ಹಿಂಗೆ ಬಂದು ಜಳಕಕ್ಕೆ ಹೋಗಿ ಇಲ್ಲಿ ಪೂಜೆ ಗೀಜೆ ಮಾಡ್ತಿದ್ರು ಅವರು. ಇಲ್ಲೇ ಮೇನ್.
ಇದೆಲ್ಲ ಸಾಗವಾನಿದೆ ಇದು.
ಹಾಂ ರೀ.
ಸ್ನೇಹಿತರೆ, ವಾಡೆಯ ಒಂದು ಅದ್ಭುತವಾದ ಕಾಷ್ಟಶಿಲ್ಪವನ್ನು ನಾವಿಲ್ಲಿ ನೋಡ್ಬೋದು. ಇದು ದೇವರ ಮನೆಯ ಬಾಗಿಲ ಚೌಕಟ್ಟು. ಇದೆಲ್ಲ ಸಂಪೂರ್ಣವಾಗಿ ಸಾಗವಾನಿಂದ ತಯಾರಾಗುವಂಥ. ಇಲ್ಲೇ ಗಣಪತಿ ಚಿತ್ರ ಇದೆ, ಇಲ್ಲಿ ಮಕರ ತೋರಣಗಳಿವೆ. ಕಾಷ್ಟವಾದ ಶಿಲ್ಪಗಳಲ್ಲಿ ಬಹಳ ಉತ್ಕೃಷ್ಟವಾದ, ಬಹಳ ಶ್ರೇಷ್ಠವಾದ ಕಾಷ್ಟಶಿಲ್ಪ ಅಂತ ಹೇಳಿ ಇದನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ಸುತ್ತಲೂ ಅನೇಕ ಬಳ್ಳಿಗಳ ಮೂಲಕ ಈ ಕಟ್ಟಿಗೆಯಲ್ಲಿ ಕೆತ್ತಲಾಗಿದೆ. ಇಲ್ಲಿ ಮೇಲ್ಭಾಗದ ಸಹಿತ ಬಳ್ಳಿಯನ್ನು ಸಹ ನೋಡ್ಬೋದು. ಇಲ್ಲಿ ಗಣಪತಿ ಇದೆ. ಇತ್ತಗಡೆಗೆ ಲತಾ ಹಂಸಗಳು, ಆ ಕಡೆ ಈ ಕಡೆ ಗಣಪತಿ ಆಚೀಚೆಗಳಿವೆ. ಸೊ ಇದು ಅವರು ಜಾಗೀರ್ದಾರವರು ಹೇಳೋ ಹಾಗೆ ಇದು ದೇವರ ಮನೆಯಾಗಿದ್ದಂತೆ. ಇದು ಸಂಪೂರ್ಣವಾಗಿ ವಾಡೆ ಸಂಪೂರ್ಣವಾಗಿ ಸಾಗವಾನಿಯಲ್ಲಿ ತಯಾರಾದಂಥ ವಾಡೆ ಅನ್ನುವಂಥದ್ದು ಬಹಳ.
ಇಲ್ಲೊಂದು ಡೋರ್ ಐತೆ ನೋಡ್ರಿ.
ಇದು ಅವ್ರು ಕುಂತ ನ್ಯಾಯ ಹೇಳಿದ್ರೆ.
ಈ ಹಾಂ.
ಇದು ಅವಾಗಿನ
ಆವಾಗಿನ ನೋಡ್ರಿ, ಈಗೇನಿಲ್ಲ. ಇದೂ ಒಂದು ಬಾಕ್ಲ.
ಇಲ್ಲೊಂದು ಇದು ಭಾರಿ ಡಿಸೈನ್ ಐತಿ ಬಾರಿ.
ಅಂದ್ರೆ ಇಲ್ಲಿ ಇಲ್ಲಿ ಕುಂತ ಇದು ನೋಡ್ತಿದ್ರು, ಆಡಳಿತ ಮಾಡ್ತಿದ್ರು.
ಹಾಂ ಹಾಂ ಒಳಗಡೆನಾ?
ಇಲ್ಲಿ ಒಳಗಡೆ. ಅಂದ್ರೆ ಯಾರು ಪ್ರವೇಶ ಇರ್ತಿದ್ದಿಲ್ಲಲ್ಲ ಅಲ್ಲಿ. ಹೊರಗಿಂದ ನೀವು ಕಿಟಕಿ ನೋಡ್ತಿರಲ್ಲ, ಆ ಕಿಟಕಿಯಾಗ ನಿಂತ ಎಲ್ಲರೂ ಕೇಳೋದು ಹೇಳೋದು ಅದು ಮಾಡ್ತಿದ್ರು.
ಇದು ಇಷ್ಟೇನಾ ಅಥವಾ ಮುಂದೆ ಭಾಗ ಇತ್ತ? ಇಲ್ಲಿ ಎಲ್ಲಿ ಮುಚ್ಚಿದ್ದೀರ ನೀವು?
ಈಗ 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 ನಮ್ಮ ಪಾರ್ಟಿಷನ್ ಏನಾತಲ್ರಿ, ಇಲ್ಲೇ ಇತ್ತು ಇದು ಬಾಕ್ಲ.
ಹಾಂ ರೀ ಹಾಂ ಹಾಂ
ಇಲ್ಲಿಂದ ಒಳಗೆ ಬರ್ತಿದ್ರು ಅವರು ಆ ಒಡೆಕ.
ಇದು ಒಂದು ಬಾಗ್ಲನೇ ಇದು?
ಅದೊಂದು ರೂಮ್ನೇ.
ಅದು ಭಾರಿ ಐತ್ರಿ.
ಅದು ಬಾರಿ, ಎಲ್ಲ ಸಾಗವಾನಿ.
ಪೂರ್ತಿ ಕಂಪ್ಲೀಟ್ ಸಾಗುವಾನಿ.
ಫುಲ್ ಹಾಳು ಮನ್ಯಾಗ ಕಟ್ಟ್ಯಾರ.
ಫೋಟೋದ ಅಂದ್ರಲ್ಲ, ಇಲ್ಲಲ್ಲ?
ಅದು ಸಿಗುವುದಿಲ್ಲ ತಡ್ರಿ ಅಲ್ಲಿ.
ಗಣೇಶಂದು.
ಅಲ್ಲಿ.
ದೇವ್ರು ಏನೋ ಬಂದು ದೀಪ ಹಚ್ಚಿ ಹೋಗ್ತೀವಿ.
ಇದು ಬಹುತೇಕ ವಾರ್ಡ್ಗಳಲ್ಲಿ ನಾವು ನೋಡ್ಬೋದು. ಮಧ್ಯಭಾಗದಲ್ಲಿ ಚೌಕೆ ಅಂತ ಹೇಳ್ತಾರೆ. ಕೆಲವೊಂದು ಕಡೆ ಚೌಸಪ್ಪೆ ಅನ್ನುವಂಥ ಪದವನ್ನು ಸಹಿತ ಇದಕ್ಕೆ ಉಪಯೋಗ ಮಾಡ್ತಾರೆ. ಮೇಲ್ಗಡೆ ಓಪನ್ ಇರ್ತದೆ, ಕೆಳಗಡೆ ಇದು ಹಾಲ್ ಟೈಪ್ ಇರ್ತದೆ. ಇದರಲ್ಲೂ ಸಹ ಅದ್ಭುತವಾದ ಕಾಷ್ಟಶಿಲ್ಪವನ್ನು ನಾವು ನೋಡ್ಬೋದು. ಚೆನ್ನಾಗಿ ಈ ಈ ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಮೇಲೆ ಭಾಗದಲ್ಲಿರುವಂತಹ ಕಾಷ್ಟಶಿಲ್ಪ ಸಹ
ಕೆಲಸ ಮಾಡೋರು ಇಲ್ಲಿ.
ಈ ಚೌಸಪ್ಪಿಯ ಚೌಕಟ್ಟಿನ ನಾಲ್ಕು ಮೂಲೆಗಳಲ್ಲಿ ಕಾಷ್ಟಶಿಲ್ಪವನ್ನು ನಾವು ಇಲ್ಲಿ ನೋಡ್ಬೋದು. ಇದೆಲ್ಲ ಸಾಗವಾನಿದೆ ಹಂಗಾರೆ ಇದು ಅಷ್ಟು?
ಹಾಂ, ಕಂಪ್ಲೀಟ್ ಸಾಗುವಾನಿ. ಅದು ಬಂತು, ಇದು ಬಂತು ರೀ, ಸೇಮ್.
ಇದು ಗಚ್ ನೋಡ್ರಿ,
ಇದು ಗತಿ.
ಮೊದಲಿನ ಗಚ್ ರೀ.
ಇದು ಗಣಪತಿ ಮಾಡ, ಇಲ್ಲೂ ಸಹ ಪೇಂಟಿಂಗ್.
ಹಾಂ, ಇದ್ದು ರೀ, ಅಲ್ಲೇ ಮೇನ್ ಇದ್ದು ರೀ.
ನಾವು ನೋಡ್ಬೋದು. ಯಾವಾಗ ಬಿದ್ದ ಹಾಳಾಯ್ತು ಈ ರೀತಿ?
ಈಗ ಅದು ಕಿಲಾರಿ ಇದು ಏನು ಆತಲ್ರಿ, ಇದು ಹಂಗೆ ಒಂದೊಂದು ಒಂದೊಂದು ಡೆಮೊಲೇಷನ್ ಹಾಕೊಂತ ಬಂತು.
ಇಲ್ಲಿ
ಆ ನಂತರ ಮತ್ತಿದು ಮಳೆ ಏನಾತಲ್ಲ 97ರಾಗ, ಅವಾಗ ಸತತ ಮಳೆಯಿಂದ ಅದಕ್ಕಿಂತ ಹೌದು ಹೌದು.
ಇಲ್ಲಿ ಇಲ್ಲಾರ್ದೇನೆ ಭಾಳ ವರ್ಷ ಆಯ್ತು.
ಈಗ ಅವರೆಲ್ಲ ಬಾಗಲಕೋಟೆ ಸೆಟ್ ಆಗಿಬಿಟ್ಟಾರೆ, ಮುಗಿದೋತು. ಈಗ ನಾವು ನಮ್ಮದೇ ಒಂದು ಫ್ಯಾಮ್ಲಿಯಲ್ಲಿ ಇರೋದು ಈಗ ಮೇಂಟೈನ್ ಮಾಡಲಿಕ್ಕೆ.
ಗಡ್ಡೆ ಐತಿ ನೋಡ್ತೀರೇನು?
ಸೊ ಯಾರೂ ಜನ ಇರಲ್ಲ ಕಾರಣ ಆಮೇಲೆ ಮಳೆ ಗಾಳಿಗೆ
ಇಲ್ಲ, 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 ಹೌದು ಹೌದು ಹೌದು.
ಪೂರ್ಣ ದುಸ್ತಿ
ಇದು ನಾ ದುರಸ್ತಿಗೆ ಬಿದ್ದೈತಿ ಇದು. 97ರಾಗ ಒಮ್ಮೆ, ಆ ನಂತರ 2000ದಾಗ ಒಮ್ಮೆ ಹೊಳಿ ಬಂದಾಗ, ನೆರೆ ಹಾವಳಿಗೆ ಅತಿರೇಕ ಮಳೆ ಆದಾಗ ಭಾಳ ಡ್ಯಾಮೇಜ್ ಆಗ್ತದೆ.